ಯಲಹಂಕದ ರಮಣಶ್ರೀ ನಾರ್ತ್ ವುಡ್ ಅಪಾರ್ಟ್ಮೆಂಟ್ ನಲ್ಲಿ ಪ್ರವಾಹ, ಮನೆಗಳಿಗೆ ನೀರು ನುಗ್ಗಿ ಅವಾಂತರ. ಇಂದು ಡಿಸಿಎಂ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ ಎಂಬ ಮಾಹಿತಿ ಬೆನ್ನಲ್ಲೇ ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಡಿಸಿಎಂ ಬರುವ ಮುಂಚೆಯೇ ಸಮಸ್ಯೆಗೆ ಪರಿಹಾರ ಹುಡುಕಲು ಮುಂದಾಗಿದ್ದಾರೆ ಅಧಿಕಾರಿಗಳು. ರಾಜಕಾಲುವೆ ನೀರು ಹರಿದು ಹೋಗಲು ದಾರಿ ಮಾಡಿಕೊಟ್ಟ ಬಿಬಿಎಂಪಿ. ರಮಣಶ್ರೀ ಲೇಔಟ್ಗೆ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಯಲಹಂಕ ವಲಯ ವ್ಯಾಪ್ತಿಯ ರಮಣಶ್ರೀ ಗಾರ್ಡನಿಯಾ ಲೇಔಟ್ ಹಾಗೂ ನಾರ್ತ್ ಹುಡ್ಗೆ ಭೇಟಿ. ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್, ಅರಣ್ಯ ಇಲಾಖೆ ಕಾರ್ಯದರ್ಶಿ ಎನ್ ಮಂಜುನಾಥ್ ಪ್ರಸಾದ್ ರಿಂದ ಭೇಟಿ ಪರಿಶೀಲನೆ. ಈ ವೇಳೆ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಹಾಗೂ ಅರಣ್ಯ ಪಡೆ ಮುಖ್ಯಸ್ಥ ಬ್ರಿಜೇಶ್ ಕುಮಾರ್ ದೀಕ್ಷಿತ್, ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀ ಕುಮಾರ್ ಪುಷ್ಕರ್, ವಲಯ ಆಯುಕ್ತ ಕರಿಗೌಡ, ಜಂಟಿ ಆಯುಕ್ತ ನಹೀಂ ಮೊಹಮ್ಮದ್ ಮೊಮಿನ್, ಜಲಮಂಡಳಿ ಅರಣ್ಯ ಇಲಾಖಾ ಅಧಿಕಾರಿಗಳು ಸೇರಿ ಇನ್ನಿತರ ಅಧಿಕಾರಿಗಳು ಸಾಥ್. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಬರ್ತಾ ಇದ್ದಾರೆ. ಏನಾದರೂ ಇದ್ದರೆ ಫೋನ್ ಮಾಡಿ, ನಾವು ಬರ್ತೀವಿ ಅಂತ ಹೇಳಿ.
ಇಲ್ಲಿಗೆ ಕನೆಕ್ಟ್ ಮಾಡಿ ಅಂತ.
ಏಕಂದ್ರೆ ಇನ್ನೊಂದು ಸ್ಟಾರ್ಮ್ ವಾಟರ್ ಡ್ರೈನ್ ಇಲ್ಲಿಂದ ಬರ್ತಾ ಇದೆ.
ಅದೇ, this is going there.
And this is already diversion channel is there.
But what their issue is, gradient doesn't allow that water to flow like this and come. The gradient is totally different ಅಂತ, that is what they telling.
Then there is one more scenario. You can take the diversion here or you can take here. Taking a
Here we are not connected. Huh?
3 years ಬಗ್ಗೆ Last one year ಇಂದ ನಿಂತ್ಕೊಂಡ್ಬಿಟ್ಟಿದೆ ಕೆಲಸ.
2 years. First time flooded. ಅಲ್ಲ, the ಕೆಲಸ has stopped there, but the water was going somewhere.
There was diversion at the back, diversion.
Sir, Sir,
ಈಗ ಯಲಹಂಕ ಆಗಿತ್ತು ಒಂದು ವಿಚಾರ ಏನಿದೆ ಅಂದರೆ, ಅಲ್ಲಿ ರೆಸಿಡೆಂಟ್ಸ್ ಒಂದು ಸೀವರ್ ಲೈನು ಮಾಡಿದ್ದಾರೆ, ಅದು ಯಾವುದು ಕನೆಕ್ಟ್ ಆಗಿಲ್ಲ 110 ವಿಲೇಜಸ್ಗೆ. ಮತ್ತು ಅಲ್ಲಿ ನಾವು ಒಂದು ಸ್ಟಾರ್ಮ್ ವಾಟರ್ ಡ್ರೈನ್ ಮಾಡ್ತಾ ಇದ್ದೆ. ಆ ಸ್ಟಾರ್ಮ್ ವಾಟರ್ ಡ್ರೈನ್ ಪುಟ್ಟನಹಳ್ಳಿ ಲೇಕ್ ಹತ್ರ ನಿಂತುಬಿಟ್ಟಿದೆ, ಯಾಕೆಂದರೆ ಪರ್ಮಿಷನ್ ಸಿಕ್ಕಿರಲಿಲ್ಲ. ಇದುವರೆಗೂ ಏನಾಗ್ತಾ ಇತ್ತು, 2 ವರ್ಷದಿಂದ 1 ವರ್ಷದಿಂದ ಆ ಥರ ಇದೆ ಪರಿಸ್ಥಿತಿ. ಆಗ ಏನಾಗ್ತಾ ಇತ್ತು, ಮೇಲ್ಗಡೆ ಡೈವರ್ಟ್ ಮಾಡ್ತಾಯಿದ್ರು ವಾಟರ್ಗೆ. ವಾಟರ್ ಡೈವರ್ಟ್ ಮಾಡಿ ಯಾವುದು ಕಾಲುವೆಗೆ ಹೋಗ್ತಾ ಇರಲಿಲ್ಲ, ಬರೀ ಓಪನ್ ಫೀಲ್ಡ್ಗೆ ಹೋಗ್ತಾ ಇತ್ತು. ಈಗ ಕಳೆದ 1.5 ವರ್ಷದಲ್ಲಿ ಅಲ್ಲಿನೂ ಕೂಡ ಬಿಲ್ಡಿಂಗ್ಸ್ ಸ್ಟಾರ್ಟ್ ಆಗಿ ಅವರು ಈ ವಾಟರ್ ನಮ್ಮ ಕಡೆಗೆ ಹೇಗೆ ಬರ್ತದೆ, ಸ್ಟಾರ್ಮ್ ವಾಟರ್ ಡ್ರೈನ್ನಲ್ಲಿ ಹೋಗಬೇಕಾಗಿತ್ತು ಅಂತ ಒತ್ತಡ ಮಾಡಿ ಅದು ಸ್ಟಾರ್ಮ್ ವಾಟರ್ ಡ್ರೈನ್ನಲ್ಲಿ ನೀರಿಗೆ ಬಿಟ್ಟ ಮೇಲೆ ಮುಂದೆ ಆ ಪುಟ್ಟನಹಳ್ಳಿ ಲೇಕ್ ಏರಿಯಾ ನಮಗೆ ಇಲ್ಲ, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇರುವುದರಿಂದ ಅಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಿ ಆ ಕೆಲಸ ಮುಂದೆ ಬರದೇ ಇರುವುದರಿಂದ ಸಮಸ್ಯೆ ಉಂಟಾಗಿದೆ. ಆ ಜಾಗದಲ್ಲಿ ಯಾವುದೂ ಸೀವರ್ ಲೈನೂ ಇಲ್ಲ ಮತ್ತು ಇದನ್ನು ಇಲ್ಲ. ಸೀವರ್ ಲೈನು ಕೂಡ ಯಾವುದು ಗ್ರೇಡಿಯಂಟ್ಗೆ ಹೋಗ್ತದೆ ಅದು ನೋಡಿಕೊಂಡು ನಾವು ಅದೇ ದಿಕ್ಕಿನಲ್ಲಿ ಹೋಗ್ಬೋದಾಗಿತ್ತು, ಅದನ್ನು ಕೂಡ ಇಲ್ಲ. ಹೀಗಾಗಿ ಸದ್ಯಕ್ಕೆ ನಾವು ಟೆಂಪ್ರರಿಯಾಗಿ ಅಲ್ಲಿ ಮೋಟರ್ಸ್ ಇಟ್ಬಿಟ್ಟು ಪಂಪ್ ಮಾಡ್ತಾ ಇದ್ದೀವಿ. ಎಕ್ಸಸ್ ನೀರು ಯಾವಾಗ ಬರುತ್ತೆ ಆಗ ಪುಟ್ಟನಹಳ್ಳಿ ಲೇಕ್ಗೆ ಹಾಕ್ತೀವಿ ಟೆಂಪ್ರರಿಯಾಗಿ. ಮತ್ತು ಒಂದು ಪ್ಯಾರಲಲ್ ಆಗಿ 520 ಮೀಟರ್ ಜಾಗ ಪೈಪ್ ಲೈನ್ ಮುಖಾಂತರ ಈ ವಾಟರ್ ಏನಿದೆ ಪೈಪ್ ಮುಖಾಂತರ ಲೇಕ್ ಬೌಂಡ್ರಿಯಲ್ಲಿ ಮಾಡಿಕೊಂಡು ಎಲ್ಲಿ ಔಟ್ಸೈಡ್ ಬೇರೆ ನಮ್ಮ ಕಡೆಗೆ SWD ಇದೆ, ಆ SWDಗೆ ಸೇರುವಿಕೆಗಾಗಿ ನಾವು ಇವತ್ತು ಎಲ್ಲ ಬೆಳಗ್ಗೆ ನಮ್ಮ PCCF, ನಾವು ಮಂಜುನಾಥ್ ಪ್ರಸಾದ್ ನಮ್ಮ ACS forest department, ಮಾನ್ಯ CM ಅವರ ಮತ್ತು DCM ಅವರ ನಿರ್ದೇಶನದಂತೆ ಅಲ್ಲಿ ಸ್ಪಾಟ್ಗೆ ಹೋಗಿ ಎಲ್ಲ ಚೆಕ್ ಮಾಡಿದ್ದೇವೆ. ಅದು ಬೇರೆ ದಾರಿ ಇಲ್ಲದೆ ಇರುವುದರಿಂದ ಅಲ್ಲಿ ಈ ಫೈನಲ್ ಸೊಲ್ಯೂಷನ್ ಏನಿದೆ 520 ಮೀಟರ್, ಯಾಕೆಂದರೆ ಪ್ರವಾಹ ಒಳಗೆ ಬಿಡ್ಲಿಕ್ಕೂ ಆಗಲ್ಲ, ಮಂದಿ ಮನೆಗೆ ನೀರು ನುಗ್ತಾ ಇದೆ ಮತ್ತು ಇನ್ಲೆಟ್ ಏನಿದೆ ಫುಲ್ ಕಡೆಗೆ ಸುತ್ತ ಕಡೆ ವಾಕಿಂಗ್ ಪಾತ್ ಮಾಡಿರುವುದರಿಂದ ಅದು ವಾಟರ್ ಹೋಗ್ಲಿಕ್ಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.